ಹಾ, ಮತ್ತೆ ಬೇರೆ ಏನ್ ಸೈನ್ಸ್, ಬೇರೆ ಏನಾದ್ರು ಅದರ ಸೂಚನೆಗಳು ಅಂದ್ರ ಹ್ಯಾಂಗ್ ಕೂನ್ ಹಿಡಿಬೇಕು?
ಯಾಕಂದ್ರೆ ಅದ್ರೊಳಗ ಹಾ ರೀ,
ಮತ್ತೆ ಬೆಳ್ಳಗ್ ಬಂದ್ಬಿಡ್ತದ.
ಆಮ್ಯಾಗ ಅದು ವೈಟ್ ಇರ್ತಾವ, ಪ್ಯೂರ್ ವೈಟ್ ಬರ್ತಾವ, ಭಾಳ ಬೆಳ್ಳಗಿರ್ತಾವು.
ಹಾ
ಆಮ್ಯಾಗ ಅವು ನೀಲಿ ಕಲರ್ ಒಳಗ್ ಮಿಕ್ಸ್ ಇರ್ತಾವ.
ಹಾ
ಇದು ಪ್ಯೂರ್ ನಿಮಗ ಮಿಲ್ಕಿಶ್ ವೈಟ್ ಒಳಗ ಇರ್ತದೆ ಇದು.
ಓಕೆ.
ಅಂದ್ರೆ ಬಂಗಾರದ ಬಂಗಾರದ ವರ್ಣದ ಕಲರ್ ಇರ್ತದೆ ಇದು.
ಹ್ಮ್ ವಿಭೂತಿ ಎಲ್ಲ ಎಷ್ಟಕ್ಕೆ ಮಾರ್ತೀರಿ ನೀವು ಇಲ್ಲಿಂದ?
ವಿಭೂತಿ ನಲ್ವತ್ತೈದು ರೂಪಾಯಿಗೆ ಒಂದು ಕೊಡ್ತೀವಿ ನಾವು.
ಒಂದು ಪ್ಯೂರ್ ಹ್ಮ್
ಹಾ ರೀ, ಪ್ಯೂರ್ ವಿಭೂತಿ ರೀ, ಆ, ಶುದ್ಧ ಗೋಮಯ ವಿಭೂತಿ ರೀ.
ಹ್ಮ್
ಆ ಒಂದ್ ಕಡೆ ಹೇಳ್ತಾರ್ರಿ, ಆ ಅಂದ್ರೆ ಆಕಳದ ಮಹತ್ವ ಎಷ್ಟದ ಅಂತ ತಿಳ್ಕೊಂಡು, ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನಸಲಿಗೆ ವಿಭೂತಿಯಾದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ನಾವು ಸುಮ್ನೆ ಹೆಂಡಿ ಇಟ್ಟಾಗ ಅಂತೇಳಿ ಬೇಸಾಗದಾಗ ಅದು ನಾವು ತಟ್ಟದಾಗ ಅದು ಕುಳ್ಳು ಅಂತೇಳಿ ಅಂತ. ಅದೇ ಕುಳ್ಳು ನಾವು ಸು ಒಣಗಿಸಿ ಸುಟ್ಟಾಗ ಭಸ್ಮ ಆಗ್ತದೆ. ಅದೇ ಭಸ್ಮವನ್ನು ನಾವು ವಿಭೂತಿಯಾಗಿ ಪರಿವರ್ತನೆ ಮಾಡ್ಬೋದು.
ಹ್ಮ್ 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 ಎಷ್ಟು ವಿಭೂತಿ ತಯಾರು ಮಾಡ್ತೀರಿ ನೀವು ಇಲ್ಲಿ?
ಡೈಲಿ ಎರಡ್ನೂರು, ನೂರ ಐವತ್ತರಿಂದ ಎರಡ್ನೂರು ವಿಭೂತಿ ತಯಾರು ಮಾಡ್ತೀವಿ ರೀ.
ಎಷ್ಟು ಜನ ಕೆಲಸ ಮಾಡ್ತಾರೆ?
ನಾಲ್ಕು ಜನ ಹೆಣ್ಮಕ್ಳು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾರೆ.
ಎಷ್ಟು ಹೋಗ್ತಾವ್ರಿ ತಿಂಗಳ?
ತಿಂಗಳ ಅಂತ ಇದು ಇಲ್ರಿ, ಬಲ್ಕ್ನ ಹೋಗ್ತಿರ್ತಾವ್ರಿ.
ಎಷ್ಟು ಎಲ್ಲೆಲ್ಲಿ
ಆ ಸಾವಿರ ಎರಡ್ ಸಾವಿರ ವಿಭೂತಿ ಹೋಗ್ತಿರ್ತಾವ್ರಿ. ಹೋದ ವರ್ಷ ಒಂದು ಐದ್ ಸಾವಿರ ಮಾಡಿಸಿದ್ದೆ ನಾನು.
ಯಾರು ಹೋಯ್ತಾರೆ ಇವೆಲ್ಲ?
ಕಸ್ಟಮರ್ಗಳು ಹೋಯ್ತಿರ್ತಾರ್ರಿ.
ಯಾರು ಕಸ್ಟಮರ್?
ಈಗ ಸ್ವದೇಶಿ ಕೇಂದ್ರದವ್ರು ಹೋಯ್ತಿರ್ತಾರ, ಆಮ್ಯಾಗ ಬೆಂಗಳೂರು ಹೋಗ್ತಿರ್ತದ, ಹುಬ್ಳಿ ಹೋಗ್ತಿರ್ತದ, ಗದಗ ಮಠದವ್ರು ಕೇಳತ್ತಾರ ನಮಗೆ.
ಹ್ಮ್ ಹ್ಮ್ ಹ್ಮ್
ಗದಗ ಮಠದವ್ರು ವರ್ಷಕ್ಕೆ ಸಾವಿರ ಎರಡ್ ಸಾವಿರ ವಿಭೂತಿ ಬೇಕಂತ ಹೇಳ್ತಾರ. ಆದ್ರೆ ನಮಗ ಸಪ್ಲೈ ಮಾಡಕ್ ಆಗ್ತಾ ಇಲ್ರಿ ಅಷ್ಟು.
ಓಕೆ ಓಕೆ right.
ಹೌದು,
So ವಿಭೂತಿ ಪ್ರಾಸೆಸ್ ನಮಗೊಂದು ಸ್ವಲ್ಪ ತೋರಿಸ್ತೀರಿ, ಯಾವ ರೀತಿ ಮಾಡ್ತೀರಿ ನೀವು, ಯಾವ ರೀತಿ ಸಿಸ್ಟಮ್ ಮಾಡ್ಕೊಂಡ್ರಿ ಅಂತಕ್ಕಂಥದ್ದು.
ವಿಭೂತಿ ಬಟ್ಟಿಗಳು ಅಲ್ಲಿ ಮಾಡಿದ ರೀ.
ಓಕೆ, ಈ ಇದು ಇದೆಲ್ಲ ಹೊಗೆ ಹೊಂಟದಲ್ರಿ ಹೆಂಗ?
ಇದು ಕುಳ್ಳು ಸುಡೋದ್ರಿ.
ಓಕೆ,
ಇದೇನು
ಈ ಮೂರ್ ಬೆಡ್ ಅವಲ್ರಿ ಶಾಂತ್ ಅವ್ರಿ?
ಅವು ಮೂರ್ ಬಟ್ಟೆ ಒಳಗ ಕುಳ್ಳು ಹಾಕಿದದ ರೀ.
ಓಕೆ, ಈ ಕುಳ್ಳು ಅಂದ್ರೆ ಅದೆಲ್ಲ ಡ್ರೈ ಕುಳ್ಳು ಈಗೆಲ್ಲ ಒಣಗೋಗಿತ್ತಲ್ಲ, ಇದು ಒಣಗಿದ್ದು ಇಲ್ಲಿ ಅದಲ್ಲ.
ಈಗ ಇದ್ರೊಳಗ ಒಂದು ಹಾ ಇದು ಒಣಗಿದ ಕುಳ್ಳ್ರಿ. ಇದೇನು ಒಣಗಿದ್ದ ಕುಳ್ಳೇನು ಬಳಸಿರ್ತೀವಲ್ರಿ ಹೆಂಡಿದು, ಈ ತರದ್ದು ತಂದು ಇಲ್ಲಿ ಸುಡೋದ್ರಿ.
ಹಾ ಹಾ ಓಕೆ, ಇದೆಲ್ಲ ಇದು ಒಂಥರ ಪೂರ್ತಿ ಒಣಗಿದ್ ಬಿಡ್ರಿ, ಪೌಡರ್ ಪೌಡರ್ ಆಗಿಬಿಟ್ಟದ.
ಇಲ್ಲೇನು ಒಣಗ್ಯದ್ರಿ ಇದು. ಹಾ ರೀ,
ಹಾ, ಇದೇನ್ ಮಾಡ್ತೀರಿ ಇದು?
ಇದು ಸುಡೋದ್ರಿ.
ಎಲ್ಲಿ ಇದ್ರಾಗ?
ಇದ್ರೊಳಗ ಹಾಕಿ ಸುಡೋದ್ರಿ, ಸುಡವೇ ರೀ.
ಅಂದ್ರೆ ಮೂರು ಬೆಡ್ ಸುಡವೇನಾ? ಹಾ ಹಾ
ಇವು ಸುಟ್ಟ ಮ್ಯಾಗ ಇದ್ರದ್ದೇನು ಒಂದು ಬೂದಿ ಬಂದಿರುತ್ತಲ್ರಿ ಇದು.
ಹ್ಮ್ ಅಂದ್ರೆ ಇಲ್ಲಿ ಎಷ್ಟೊತ್ತು ಸುಡ್ತೀರಿ ನೀವು ಇದಕ್ಕ?
ಅಂದ್ರೆ ಇವಾಗ ಸಂಜಿಗೆ ಹಾಕಿದ್ರ, ಮಧ್ಯಾಹ್ನ ಹಾಕಿದ್ರೆ ನಾಳೆ ಸಂಜೆ ತನ ಒಳ ಬೆಂಕಿನೇ ಇರ್ತದೆ.
ಹಾ, ಅಂದ್ರ ಇಪ್ಪತ್ನಾಲ್ಕು ಗಂಟೆನಾ?
ಇಪ್ಪತ್ನಾಲ್ಕು ಗಂಟೆ ಬೆಂಕಿ ಇರ್ತದ್ರಿ.
ಹಾ,
ಬೆಂಕಿ ಆರಿದ ಮ್ಯಾಗ ನಾವು ಬೂದಿ ತೆಕ್ಕೋತೀವಿ.
ಇದ್ರ ಬೂದಿ ತೆಕ್ಕೋತೀರಿ?
ಇದ್ರ ಬೂದಿ ತೆಕ್ಕೋತೀವಿ.
ಇದ್ರ ಬೂದಿ ತೆಕ್ಕೊಂಡು
ಇದ್ರ ಬೂದಿ ತೆಕ್ಕೊಂಡು ಇಲ್ಲಿ ಗಡಿಗೆ ಒಳಗ ನೆನೆ ಹಾಕ್ತೀವ್ರಿ.
ಎಲ್ಲಿ?
ಇಲ್ಲಿ ಗಡಿಗೆ ಒಳಗ ನೆನೆ ಹಾಕ್ತೀವ್ರಿ.
ಈ ಇದ್ರಾಗ?
ಹಾ ರೀ, ಮೊದಲು ಬೂದಿ ಇದು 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 ಬೂದಿ ರೀ.
ಓ, ಇದೇ ಏನ್ರಿ ಬೂದಿ ನೀವು ತೆಗೆದು?
ಹಾ, ಇದು ಬೂದಿ.
ಈ ಈಗ ನಿಮ್ ಕೈಯಾಗಿದ್ದಿದ್ದು ಡೈರೆಕ್ಟ್ ಅದೇ ಬೂದಿ ಅಲ್ಲ?
ಹಾ, ಇದೇ ಬೂದಿ ರೀ.
ಕೈ ಈ ಅಲ್ಲಿ ಅಲ್ಲಿಂದ ಡೈರೆಕ್ಟ್ ಇದೆ, ಅದ್ರಾಗ ಏನ್ ಮಿಕ್ಸ್ ಇಲ್ಲ, ಏನಿಲ್ಲ, ಬೇರೆ ಪ್ರಾಸೆಸ್ ಏನಿಲ್ಲ.
ಇದು ಬೂದಿ ರೀ. ಹಾ, ಇದೇ ಬೂದಿ ರೀ. ಏನು ಮಿಕ್ಸ್ ಇಲ್ರಿ, ಏನು ಮಿಕ್ಸ್ ಇಲ್ರಿ, ಏನಿಲ್ಲ.
ಅಂದ್ರ ಹಂಡಿ ಅಂದ್ರೆ ಕುಳ್ಳು ಒಣಗಿದ್ಮೇಲೆ ಈ ಈ ಟೈಪ್ ಬೂದಿ ರೆಡಿ ಆಗ್ತದೆ.
ಹಾ ರೀ, ಕುಳ್ಳು ಒಣಗಿಸಿ ಇದು ಬೂದಿ ರೆಡಿ ಆಗ್ತದೆ.
ಓಕೆ, ಈ ಬೂದಿ ಏನ್ ಮಾಡ್ತೀರಿ?
ಈ ಬೂದಿ ಏನ್ ಮಾಡ್ತೀರಿ ನಾವು ಸೋಸ್ಕೋತೀರಿ ಮೊದಲು.
ಎಲ್ಲಿ?
ಇದು ಇದೇ ಸೋಸ್ಕೋತೀರಿ, ಇದು ಸೋಸ್ಕೊಂಡೇ ರೀ ಇದು. ಅಂದ್ರ ಹಾ ಜನ್ನಿ ಹಿಡಿತೀವ್ರಿ.
ಇದು ಸೋಸಿದ್ದು, ಅದು ಡೈರೆಕ್ಟ್ ಬಂದಿದ್ದು, ಇದು ಸೋಸಿದ್ದು.
ಹಾ ರೀ, ಇದು ಸೋಸಿದ್ರಿ ಅಂದ್ರೆ ಜನ್ನಿ ಹಿಡ್ಕೋತೀರಿ.
ಅಂದ್ರ ಅವ್ರ ಒಳಗೆ ಏನ್ರ ಕಟ್ಟಿಗೆ ಗಿಟಿಗೆ?
ಅದ್ರೊಳಗ ಕಲ್ಲು ಇರ್ತಾವ, ಕಲ್ಲು ಇರ್ತಾವ.
ಹಾ
ಅಂದ್ರ ಸಗಣಿ ಒಳಗ ಒಂದೊಂದ್ ಸರಿ ಏನ್ ಮಾಡಿರ್ತಾವ, ಈಗ ಕೊಟ್ಟಿಗೆ ಒಳಗ ನಾವು ಹೆಂಡಿ ಬೆಳೆ ಮುಂದು ಹೊರಗೆ ದನಗಳು ಹೋಗಿ ಮೈದ್ ಬಂದಿರ್ತಾವಲ್ಲ, ಕಾಲಿಗತ್ತಿ ಉಸುಕ್ ಬಂದಿರ್ತದ, ಕಲ್ಲಳ ಬಂದಿರ್ತಾವ, ಕಟ್ಟಿಗೆ ಬಂದಿರ್ತಾವ.
ಹ್ಮ್ ಹ್ಮ್ ಹ್ಮ್
ಇದು ಅದಕ್ಕಾಗಿ ಇದು ಏನ್ ಮಾಡ್ತೀವಿ, ಜನ್ನಿ ಹಿಡ್ಕೋತೀವಿ. ಮೊದಲು ಸುಟ್ಟ ಮ್ಯಾಗ ಸಣ್ಣನ ಜನ್ನಿ ಹಾಕಿ ಜನ್ನಿದಾಗ ಹಿಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಜನ್ನಿಗೆ ಹಿಡ್ಕೊಂಡ ಮ್ಯಾಗ ಇಲ್ಲಿ ಗಡಿಗೆ ಒಳಗ ನೆನೆ ಹಾಕಿರ್ತೀವಿ. ಇದು ಏನ್ ಗಡಿಗೆ ಒಳಗ ಹಾ ಒಂದು ಏಳು ದಿನ ನೆನೆ ಹಾಕ್ತೀವಿ.
ನೆನೆ ಹಾಕ್ತೀರಿ? ಓಕೆ. ಏಳು ದಿನ?
ಹಾ, ಏಳು ದಿನ ನೆನಿಬೇಕ್ರಿ.
ಏಳು ದಿನ ಅದು ಏನ್ ನೀವು ಚನ್ನಿ ಹಿಡ್ದಿರ್ತಿರಲ್ಲ, ಸೋಸಿರ್ತೀರಿ, ಅತ್ ಅದು ಅದು ಇದ್ರಾಗ ಹಾಕ್ತೀರಿ.
ಹಾ, ಇದು ಎಣ್ಣೆ ಸೋಸಿದ್ದು. ಹಾ ರೀ.
ಈ ಇದ್ರಾಗ ಏನೇನ್ ಹಾಕ್ತೀರಿ?
ಇದ್ರೊಳಗೆ ಏನಿಲ್ರಿ, ನೀರು ಮತ್ತು ಬೂದಿ ಅಷ್ಟೇ ರೀ.
ಅಷ್ಟೇ.
ಹ್ಞೂ ರೀ, ನೀರು ಮತ್ತು ಬೂದಿ ಏನ್ ಹಾಕಿರ್ತೀವಲ್ಲ, ಅಲ್ಲಲ್ಲ ಏನು ಮೆಜರ್ಮೆಂಟ್ ಇಲ್ಲ.
ಇದಕ್ಕೇನ್ ಮೆಜರ್ಮೆಂಟ್ ಅದ ರೀ? ಇಂತಿಷ್ಟೇ ನೀರ್ ಹಾಕ್ಬೇಕು, ಸುಮ್ ನೀರ್ ಹಾಕ್ಬೇಕು, ಬುದಿ ಹಾಕ್ಬೇಕು, ಬಿಟ್ಬಿಡೋದು.
ನೀವು ನೀರ್ ಹಾ ನೀರ್ ಹಾಕ್ಬೇಕು ಅಂದ್ರೆ ಎರಡು ದಿನಕ್ಕೊಮ್ಮೆ ನೀರು ಚೇಂಜ್ ಮಾಡ್ಬೇಕ್ರಿ.
ಅದು ಮ್ಯಾಗಿನ ನೀರೆಲ್ಲ ತೆಗಿಬೇಕು.
ಮ್ಯಾಗೆ ನೀರೆಲ್ಲ ತೆಗಿಬೇಕ್ರಿ, ಮತ್ತೆ ನೀರ್ ಹಾಕ್ಬೇಕು.
ಹ್ಮ್
ಮೂರ್ ದಿನ ಇಟ್ಟ ಮ್ಯಾಗ ಅದು ನೀರನ್ನು ಸೋಸ್ಕೋತೀವಲ್ರಿ, ನೀರ್ ಸೋಸ್ಕೊಂಡ್ ಮ್ಯಾಗ ಈ ತರದ ಗಟ್ಟಿಯಾದ ನಮಗೊಂದು ಇದು ಸಿಗ್ತದ.
ಹ್ಮ್ ಮೂರ್ ದಿನ ಆದ್ಮೇಲೆ.
ಹಾ, ಕೆಳಗ ಗಟ್ಟಿಯಾಗಿದ್ದು ಇದು ಸಿಕ್ಕ ಮ್ಯಾಗ.
ಹಾ, ಅಲ್ಲ, ಏಳು ದಿನ ಇದ್ರೊಳಗೆ ಇರ್ಬೇಕಂದ್ರಲ್ಲ, ಏಳು ದಿನ ಇರ್ತದ, ಮೂರ್ ದಿನ ಇರ್ತದ?
ಹಾ ರೀ, ಹಾ ರೀ, ಏಳು ದಿನ ಇರ್ತದ್ರಿ ಇದು.
ಹಾ, ಮತ್ ಮೂರ್ ದಿನ ಆದ್ಮೇಲೆ ತೆಗಿತೀರಿ.
ನೀರ್ ತೆಗಿತೀವಿ, ಮ್ಯಾಗಿನ ನೀರ್ ತೆಗೆದು ಮತ್ತೆ ನೀರ್ ಹೊಸ ನೀರ್ ಹಾಕ್ತಿವಿ.
ಹ್ಮ್ ಓಕೆ.
ನೀರ್ ಚೇಂಜ್ ಮಾಡಿದ ಮ್ಯಾಗ ಇಲ್ಲಿ ನಮಗ ಈ ತರದ್ದು ಇದು ಸಿಗ್ತದೆ, ಇಲ್ಲಿ ಉಂಡಿ ಸಿಗ್ತಾವ ಇವು.
ಹಾ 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 ಹಾ
ಇದು ಉಂಡಿ ಏನ್ ಮಾಡ್ತಾರ, ಬಡಿತಾರ,
ಹ್ಮ್ ಬಡ್ದು
ಬ್ಯಾಟ್ ತಗೊಂಡ್ ಬಡಿತಾರ. ಬ್ಯಾಟ್ ತಗೊಂಡ್ ಬಡದ ಮ್ಯಾಗ ಹಾ ಬ್ಯಾಟ್ ಕೊಟ್ರು.
ಬ್ಯಾಟ್ ಅಂದ್ರೆ ಈ ಈ ಟೈಪ್ ಮಾಡ್ತಾರೆ. ಈ ಹಿಂಗ್ ಹಿಂಗ್
ಮತ್ತೆ ಬಟ್ಟೆಗೆ ಹಾಕ್ಬಿಡ್ರಿ ಸರ್, ಬರ್ತೇವೆ.
ಇದು ಬ ಇದು ಈ ತರ ಮಾಡಿದ್ಮ್ಯಾಗ ಇದು ಸ್ವಲ್ಪ ಮತ್ತೆ ಡ್ರೈ ಆಗ್ಲಕ್ ಬಿಡ್ತೀವಿ.
ಹಾ,
ಡ್ರೈ ಎಲ್ಲ ಹಾಕ್ಬಿಡ್ತೀವಿ ಈಗ.
ಎಷ್ಟು ಎಷ್ಟೊತ್ತು
ಇದು ಒಂದು ದಿನ ಬಿಡ್ತೀವಿ, ಮತ್ತೆ ಮರುದಿನ ಮುಂಜಾನೆ ನೀರು ತಗೊಂಡು ಮತ್ತೆ ಬಡಿತಾರ.
ಮಾಡ್ತೀವಿ ಮತ್ತೆ
ಅಂದ್ರೆ ನಾವ್ ಎಷ್ಟು ಇದೇ ಟೈಪ್ ಬಡಿಯೋದು, ಅವಾಗ ನಾವು ಚೌಕಾಕಾರವಾಗಿ ಬರ್ತಾವ್ರಿ ಅವು.
ಈ ಸೇಮ್ ಇದೇ ಟೈಪ್ ಬಡಿತೀರ ಅವಾಗ? ಹಾ ಹ್ಮ್
ಅಂದ್ರೆ ನಮಗೆ ಯಾವ ಶೇಪ್ ಬೇಕು
ಮತ್ತೆ ಬಟ್ಟೆಗೆ ಹಾಕ್ಬಿಡ್ತೀವಿ.
ಹ್ಮ್
ಆ ಶೇಪ್ ಬರ್ತಾವ, ಹಿಂಗ್ ಬಡ್ಕೋತ ಹೋಗ್ಬೇಕು.
ಓಹೋ ಹೋ ಹೋ
ಯಾವ್ದು ಮಾಟ ಮಾಟ ಮಂತ್ರಿ ಅದು ಮಾಟ ಬರ್ತದೆ. ಆರ್ಬೇಕ್ರಿ ಅವು.
ಓಕೆ.
ಈ ತರ ಇಟ್ಟು ಅಂತ ಕೊರಿ.
ಹ್ಮ್
ಹ್ಮ್
ಅಂದ್ರೆ ನಿಮ್ಗೆ ಯಾವ ಶೇಪ್ ಬೇಕು, ರೌಂಡ್ ಶೇಪ್ ಬೇಕಾದ್ರೆ ರೌಂಡು, ಹಾ ಹಾ ರೀ, ಆ ಶೇಪ್ ಬರ್ತಾವ್ರಿ.
ಈ ವಿಭೂತಿ ಶೇಪ್ ಯಾವ್ದು ನಾರ್ಮಲ್ ಅದ, ಈಗ ನೀವು ಅದೇ ಮಾಡತ್ತೀರಿ ಈಗ. ಓಕೆ.
ಇದು ಆದ್ಮ್ಯಾಗ ಈ ತರದ್ದು ಇಟ್ಕೊಂಡ್ಮ್ಯಾಗ ಇದು ಮತ್ತ ನೀರು ಅಬ್ಸರ್ವ್ ಮಾಡ್ಕೊಂಡ್ಮ್ಯಾಗ ಮತ್ತೆ ಇದಕ್ಕೆ ಶೇಪ್ ಕೊಡ್ಬೇಕ್ರಿ.
ಹ್ಮ್
ಅಂದ್ರೆ ಸತತವಾಗಿ ಹಾ ರೀ, ಮತ್ತೆ ಬಿಡ್ಬೇಕ್ರಿ.
ಈಗ ಇದಕ್ಕ ಒಂದ್ ಸಾರಿ ಬಡಿತೀರಿ, ಒಂದಿನ ಬಿಡ್ತೀರಿ, ಮತ್ತ ಹಸಿ ಮಾಡ್ತೀರಿ ಅದಕ್ಕೆ.
ಮತ್ತ ಹಸಿ ಅಲ್ಲ, ಅದ್ರಾಗ ನೀರಿನ ಅಂಶ ಇರ್ತದ. ಇದು ನೀರಿನ ಅಂಶ ಹೋಗೋತನ ನಾವು ಬಡ್ಕೋತ ಇರ್ಬೇಕು ಅದ್ರ.
ಹಾ, ಹಂಗೆ ಇರ್ತದ ಅದು.
ಬಡ್ಕತ್ತಾರ ಇರ್ಬೇಕು.
ಮತ್ ಮರುದಿನ ಬಡಿತೀರಿ.
ಮತ್ತೆ ಬಡಿಬೇಕು, ಮೂ ಸತತವಾಗಿ ಏಳೆಂಟು ಸರಿ ಇದಕ್ಕೆ ಬಡ್ಕೋತಾನೆ ಇರ್ಬೇಕ್ರಿ.
ಓ ಹೋ ಹೋ
ಅವಾಗ ಒಂದು ರೂಪ ಬರ್ತದೆ ಇದಕ್ಕೆ.
ಓಕೆ.
ರೂಪ ಬಂದ ಮ್ಯಾಗ ಒಣಗಿಸ್ತೀವಿ, ನೀರಿನ ಅಂಶ ಹೋಗ್ಲಿ ಅಂತೇಳಿ ಒಣಗಿಸಿದ ಮ್ಯಾಗ ಮತ್ತೆ ಇದು ಏನ್ ಮಾಡ್ತೀವಿ, ಅದ್ರೊಳಗೆ ಹಾಕಿ ಮತ್ತೆ ಸುಡ್ತೀವಿ.
ನೀರಿನ ಅಂಶ ಎಲ್ಲ ಹೋಗ್ಲಿ ಅಂತ. ಹ್ಮ್
ಮಸ್ತ್ ಸುಡ್ಬೇಕ್ರಿ ಮತ್ತೆ.
ಸೇಮ್ ಮತ್ತೆ ಅದೇ ಜಾಗದಾಗ.
ಹ್ಮ್ ಇಲ್ಲಿ ಸುಟ್ಟ ಮ್ಯಾಗ ಇದ್ರೊಳಗೆ ಹಾಕಿ ಸುಡೋದು, ಇದ್ರಾಗೆ ಹಾಕಿ ಸುಡೋದು.
ಹಾ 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 ಮತ್ತೆ ಇದ್ರಾಗೆ ಅಂದ್ರೆ ಅನಾಮತ್ ಹಂಗೆ ಇಟ್ಬಿಡ್ತೀರಿ ಒಳಗೆ.
ಹಾ, ಒಳಗೆ ಇಟ್ಟು ಬಿಡ್ತೀವಿ. ಒಣಗಿದಿಟ್ಟು ಒಂದು ಲೇಯರ್ ಇದು ಒಣಗಿದ್ದು ಪೌಡರ್ ಹಾಕಿ ಇದು ಹಾಕ್ತಿವಿ, ಕುಳ್ಳು ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಕುಳ್ಳು ಹಾಕಿದ ಮ್ಯಾಗ ಅದ್ರ ಮ್ಯಾಗ ಅಷ್ಟು ವಿಭೂತಿ ಇಟ್ಟಿರ್ತೀವಿ.
ಹ್ಮ್
ಅದ್ರ ಮ್ಯಾಗ ಮತ್ತೆ ಒಂದು ಲೇಯರ್ ಕುಳ್ಳು ಹಾಕ್ತಿವಿ, ಬೆಂಕಿ ಹಚ್ತೀವಿ.
ಮತ್ ಕುಳ್ಳ ಹಾಕ್ತೀರಿ.
ಬೆಂಕಿ ಹಚ್ಚಿದ ಮ್ಯಾಗ ನಮಗ್ ಶುದ್ಧವಾದ ವಿಭೂತಿ ಸಿಗ್ತಾವ.
ಓಹೋ ಹೋ ಹೋ.
ಹ್ಞೂ ರೀ,
ಅಂದ್ರೆ ಈ ಕುಳ್ಳು ಬ್ರೌನ್ ಕಲರ್ ಇರ್ತದ, ಸೊ ಬ್ರೌನ್ ಹೋಗಿ ವೈಟ್ ಆಗ್ತದ.
ಹಾ ರೀ, ಹಾ ರೀ,
ಓಕೆ, ಈ ವಿಭೂತಿ ರೆಡಿ ಆಗೋದು.
ಹಾ ರೀ.
ಓಕೆ, ಈ ಇನ್ನ ಬೆಳ್ಳಗೆ ಬರ್ತಾರೆ ಇನ್ನು ಇದೇ?
ಎಲ್ಲ ಇದೇ ಕಲರ್ ರೀ. ಮಿಲ್ಕ್ ಕಲರ್ ಏನಿರುತ್ತಲ್ಲ ಅದೇ ಶುದ್ಧವಾದ ಮಿಲ್ಕಿ ವೈಟ್ ರೀ.
ಮಿಲ್ಕಿ ವೈಟ್. ಓಕೆ.
ಪ್ಯೂರ್ ವೈಟ್ ಏನು ಬಜಾರ್ ಒಳಗೆ ಸಿಗ್ತಾವಲ್ಲ, ಹಾ ಅದು ಶುದ್ಧವಾದ ವಿಭೂತಿ ಅಲ್ಲ.
ಓಕೆ, ಹಾ ಹಾಂ ರೈಟ್ ರೈಟ್ ರೈಟ್. ಹಾ ಈಗ ಈಗ ಈ ಒರಿಜಿನಲ್ ವಿಭೂತಿ ಆ, ಆಮೇಲೆ ಡೂಪ್ಲಿಕೇಟ್ ವಿಭೂತಿ ಏನ್ ವ್ಯತ್ಯಾಸ, ಯಾವ ರೀತಿ?
ಅದ್ರೊಳಗೆ ಒರಿಜಿನಲ್ ವಿಭೂತಿ ತೂಕದೊಳಗೆ ಜಾಸ್ತಿ ಇರ್ತಾವ, ಇದು ಲೈಟ್ ವೇಟ್ ಇರ್ತಾವ ನೋಡ್ರಿ.
ಹಾ ಹೌದು, ಭಾಳ ಲೈಟ್ ಅದು.
ನಿಮಗೆ ಎಷ್ಟು ಹಗರ ಅದಾವ,
ಹಾ ಹೌದು.
ಹಗರ ಅದಾವ. ಆಮ್ಯಾಗ ಕೆಳಗೆ ಬಿದ್ದರೆ ಜಲ್ದಿ ಹೊಡಿತಾವ ಅವು, ಹೊಡೆಯಲ್ಲ.
ಹ್ಮ್ ಹ್ಮ್ ಹಾ ಮತ್ತೆ ಬೇರೆ ಏನ್ ಸೈನ್ಸ್, ಬೇರೆ ಏನಾದ್ರು ಅದರ ಸೂಚನೆಗಳು ಅಂದ್ರ ಹ್ಯಾಂಗ್ ಕೂನ್ ಹಿಡಿಬೇಕು ಮತ್ತೆ?
ಯಾಕಂದ್ರೆ ಅದ್ರೊಳಗೆ ಹಾ ರೀ, ಆಮ್ಯಾಗ ಅದು ವೈಟ್ ಇರ್ತವ, ಪ್ಯೂರ್ ವೈಟ್ ಬರ್ತಾವ, ಭಾಳ ಬೆಳ್ಳಗಿರ್ತಾವು.
ಬೆಳ್ಳಗ್ ಬಂದ್ಬಿಡ್ತದ. ಹಾ
ಆಮ್ಯಾಗ ಅವು ನೀಲಿ ಕಲರ್ ಒಳಗೆ ಮಿಕ್ಸ್ ಇರ್ತಾವ.
ಹಾ
ಇದು ಪ್ಯೂರ್ ನಿಮಗ ಮಿಲ್ಕಿಶ್ ವೈಟ್ ಒಳಗೆ ಇರ್ತದೆ ಇದು.
ಓಕೆ.
ಅಂದ್ರೆ ಬಂಗಾರದ ಬಂಗಾರದ ವರ್ಣದ ಕಲರ್ ಇರ್ತದೆ ಇದು.
ಹ್ಮ್ ಓಕೆ.
ಅಂದ್ರೆ ನೀವು ದೂರಿಂದ ನೋಡಿದ್ರು ಸ್ವಲ್ಪ ದೂರದಿಂದ ಹಾ ರೀ.
ಈ ಕೈಗೂ ಯಾವ ರೀತಿ ಹಂಗ್ ಮೆತ್ಕೊಂಡ್ಬಿಟ್ಟದ ನೋಡ್ರಿ. ಹ್ಮ್
ಆದ್ರೆ ನೀವು ಇದು ಇದು ಹಚ್ಚಿದಾಗ ನೀವು ತೊಳ್ಕೊಂಡಾಗ ಈಸಿಯಾಗಿ ಹೋಗ್ಬಿಡ್ತದ.
ಹ್ಮ್ ಹ್ಮ್
ಅದು ಏನ್ ಮಾಡ್ತದ, ಕೈಗೆ ಹತ್ಕೊಂಡ್ ಬಿಡ್ತದ.
ಹ್ಮ್ ಹ್ಮ್ ಓಕೆ.
ಬಜಾರ್ದೊಂದು ವಿಭೂತಿಗಳು ಇರ್ತಾವಲ್ಲ, ಕೈಗೆ ಹತ್ತದ.
ಇದು ಕಂಪ್ಲೀಟ್ ಪ್ರಾಸೆಸ್.
ಹಾ ರೀ, ಎಷ್ಟು ಪ್ರೊಸೆಸ್ ಅದ ನೋಡ್ರಿ ಇದು.
ಓಕೆ, ತಿರ್ಸು. ಓಕೆ.